Mysuru ಚಲೋ ಆದರೂ ಹೋಗಲಿ, ಡೆಲ್ಲಿ ಚಲೋ ಆದರೂ ಹೋಗಲಿ, ಸತ್ಯವನ್ನು ಯಾರೂ ಮರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೂಡಾಲಿ ಏನು ಹಗರಣಗಳು ನಡೆದಿದೆಯಾ ಅಥವಾ ನಡೆದಿಲ್ಲ ಅನ್ನೋದಕ್ಕೇನೆ ನಿಮ್ಮೆಲ್ಲ ಪ್ರೆಸ್ನವ್ರ ಮುಂದೆನೇ ಮೈಸೂರಲ್ಲಿ ಅವತ್ತು ನಾನೇ ಕೂತ್ಕೊಂಡು 2 ಜನ IAS ಆಫೀಸರ್ಗಳಿಗೆ ಇದನ್ನು ಕೆಲಸವನ್ನು ವಹಿಸಿ 4 ವಾರಗಳ ಕಾಲ ಅವರಿಗೆ ಟೈಮ್ ಕೊಟ್ಟು ಹಗರಣಗಳು ಏನಾದರೂ ನಡೆದಿದ್ದರೆ ಅದನ್ನು ನೀವು ಇನ್ಕ್ಲೂಡಿಂಗ್ ಅದು ಏನು ಹಗರಣ ಏನು ನಡೆದಿದೆ, ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ. ಅದರ ಪ್ರಕಾರ ಇಬ್ಬರು IAS officers ಹಗಲು ರಾತ್ರಿ ತನಿಖೆ ನಡೆಸ್ತಾವ್ರೆ, ಮಿಡ್ ನೈಟ್ ಸಹ ತನಿಖೆ ನಡೆಸ್ತಾ ಇದ್ದಾರೆ. ಇದರಲ್ಲಿ ಮುಚ್ಚು ಮರೆ ಮಾಡುವಂಥದ್ದು ಯಾವುದೂ ವಿಚಾರ ಇಲ್ಲ. ಏನಲ್ಲಿ ಆಗಿದೆ ಎಲ್ಲವನ್ನ ನಿಮ್ಮ ಮುಂದೆನೇ ಇಡುವಂಥದ್ದು. ಯಾಕಂದರೆ ನೀವು ಪ್ರಜಾಪ್ರಭುತ್ವದ 4ನೇ ಅಂಗ. ಸೊ ಇದರಲ್ಲಿ ಯಾವುದೇ ಮುಚ್ಚು ಮರೆ ಇಲ್ಲ. ಆ ತನಿಖೆ ವರದಿ ಬಂದ ತಕ್ಷಣ ನಾವು ನಿಮ್ಮ ಮುಂದೆ ಆ ನಿಜ ಏನಿದೆ ಅದನ್ನು ನಿಮ್ಮ ಮುಂದೆ ತೆರೆದಿಡುವಂಥ ಕೆಲಸ ಮಾಡ್ತೀವಿ.
ಸರ್, ಬಿಜೆಪಿ ಅವರು ಹೇಳ್ತಾರೆ ಇದು ಪಾರದರ್ಶಕ ತನಿಖೆ ಅಲ್ಲ, ಅಧಿಕಾರಿಗಳನ್ನ ಬಿಟ್ಕೊಂಡು ಪ್ರಕರಣ ಮುಚ್ಚಿ ಹಾಕೋ ಪ್ರಯತ್ನ ಮಾಡ್ತಿಲ್ಲ, ಹಂಗಾಗಿ ಬೇರೆ ತನಿಖೆ ಮಾಡಿ ಅಂತ ಹೇಳ್ತಾರೆ.
ಯಾರು ಮತ್ತೆ ಯಾರನ್ನ ಹಂಗಾರೆ ತನಿಖೆ ಮಾಡೋಕ್ಕೆ ಬಿಡೋದು? BJP ಲೀಡರ್ಗಳನ್ನ ತನಿಖೆ ಮಾಡೋಕ್ಕೆ ಬಿಡೋದಾ ಸರ್ಕಾರ? ನೀವೇ ಹೇಳಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಾದರೂ ತಪ್ಪು ನಡೆದವಾಗ ತನಿಖೆ ಮಾಡೋದು ಯಾರು? ಅಧಿಕಾರಿಗಳೇ, ಪೊಲೀಸರು ಅಧಿಕಾರಿಗಳೇ, IAS officer ಅಧಿಕಾರಿಗಳೇ. ಅಧಿಕಾರಿಗಳನ್ನ ಬಿಟ್ಟು ಪ್ರಕರಣ ಮುಚ್ಚಾಕ್ತಾವ್ರೆ ಅಂದರೆ ಹಂಗಾರೆ BJP leaders ಕೊಡ್ಲಾ ಹಂಗಾದ್ರೆ? ನೀವೇ ಹೇಳಿ. ಈಗ ಮಂತ್ರಿಯಾಗಿ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. BJPಯವರು ಆಪಾದನೆ ಮಾಡ್ದಂಗೆ ಹಂಗಾರೆ BJP ಯಾರೋ MLA MPಗಳನ್ನ ನಾವು ಇದನ್ನು ಇನ್ವೆಸ್ಟಿಗೇಷನ್
ಅಲ್ಲ, ಬೇರೆ ಪ್ರಕರಣ ಬರ್ತಂತ CID ತನಿಖೆ ಮಾಡ್ತೀರಾ, SIT ತನಿಖೆ ಮಾಡ್ತೀರಾ, CBI ಕೊಡ್ತೀರಾ?
ನೋಡೋಣ. ಈಗ IAS officers ಅಂದರೆ ದೊಡ್ಡ ಆಫೀಸರ್ಸ್ ಅಲ್ವಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ IAS officer ಅಂದರೆ ಹಂಗಾರೆ ಚಿಕ್ಕ ಆಫೀಸರ್ ಅವರು? ನಾವು ಯಾವುದೋ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಅಥವಾ ಯಾವುದೋ ಇವ್ರ ಕೈಯಲ್ಲಿ ನಾವು ತನಿಖೆ ಮಾಡಿಸ್ತಾ ಇಲ್ಲ.
ಸಚಿವರು ಹೇಳ್ದಂಗೆ ಸರ್ಕಾರ ಹೇಳ್ದಂಗೆ ಕೇಳ್ತಾರೆ ಅಧಿಕಾರಿಗಳು.
ಇಬ್ಬರು ಹಂಗಾದರೆ ಅಧಿಕಾರಿಗಳು ಸೆಂಟ್ರಲ್ ಗೌರ್ಮೆಂಟಲ್ಲಿರೋರು ಆಫೀಸರ್ಗಳು ಹಂಗಾದ್ರೆ ಬೇರೆ ದೇಶದಿಂದ ಬಂದವರಾ? ಅವರು ಇಲ್ಲೇ ಹುಟ್ಟು ಬೆಳೆದವರಲ್ವ? ಎಲ್ಲರೂ ಮನುಷ್ಯರನ್ನೇ. ಯಾರೂ ತಪ್ಪನ್ನು ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮುಚ್ಚಾಕ್ಲಿಕ್ಕೆ Congress ಸರ್ಕಾರ ಬಿಡೋದು ಇಲ್ಲ. ಯಾರ್ದು ಏನು ತಪ್ಪು ಯಾರೇ ಮಾಡಿದ್ರೇನು ಇದರಲ್ಲಿ ಈಚೆ ಬರ್ತದೆ. ಸ್ವಲ್ಪ ಈ ಪಾಪ ಯಾಕೆ ಇಷ್ಟೊಂದು ಪಾಪ BJPಯವರು ಇಷ್ಟು ಆತುರವಾಗಿ ಈ ಥರ ಎಲ್ಲ ಇಷ್ಟೊಂದು ಆತುರವಾಗಿ ಸ್ಟೇಟ್ಮೆಂಟ್ಗಳು ಮಾಡೋದು ಓಡೋತಾವ್ರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. 4 ವಾರ ಇದೆ, ಒಂದು ವಾರ ಆಗಿದೆ, ನನ್ನ ಪ್ರಕಾರ 10 ದಿನ ಆಯಿತು ಅನಿಸ್ತದೆ. ಇನ್ನೊಂದು 20 ದಿನ ತಡ್ಕೊಳ್ಳಿ ಅತ್ಲಾಗೆ. ಯಾರು ತಪ್ಪು ಮಾಡಿದ್ದಾರೆ, ಯಾರು ನಿಜ ಮಾಡಿದ್ದಾರೆ, ಯಾರ್ದು ಅದರಲ್ಲಿ ತಪ್ಪಾಗಿದೆ, ಅಧಿಕಾರಿಗಳು ತಪ್ಪು ಮಾಡಿದಾರಾ ಅಥವಾ ಅಲ್ಲಿ Muda ಮೆಂಬರ್ಸ್ ತಪ್ಪು ಮಾಡಿದಾರಾ, ಸರ್ಕಾರ ತಪ್ಪು ಮಾಡಿದ್ಯಾ, ಎಲ್ಲ ಗೊತ್ತಾಯ್ತದೆ ಅದರಲ್ಲಿ.
ನೀವು ಹೋಗಿ ಎಲ್ಲಿ?